ಆದರೆ ವ್ಯತ್ಯಾಸ ತುಂಬ ಕಾಣ್ತು ನನಗೆ ಎಷ್ಟು ವ್ಯತ್ಯಾಸ ಇದೆ ಅಂದರೆ ಅವತ್ತು ತುಂಬಾ ಹುಡುಗಾಟಿಕೆ ಅವತ್ತು ಬಟ್ ಕ್ಯಾಮರಾ ಮುಂದೆ ತುಂಬ ಸೀರಿಯಸ್ನೆಸ್ ಇತ್ತು ಬಟ್ ಈಗ ಪಕ್ವ ಆಗಿದ್ದಾರೆ ಅವರು ಬದುಕು ಅವರನ್ನ ಬಹಳಷ್ಟು ತಿದ್ದಿ ಬೆಳೆಸಿದೆ ಹಾಗಾಗಿ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಕಲಾವಿದ ನಿರ್ದೇಶಕನ್ನ ನಾನು ಈ ಸಿನಿಮಾದಲ್ಲಿ ಡೈರೆಕ್ಟ್ ಮಾಡಿದ್ದೀನಿ ಅದು ತುಂಬ ಖುಷಿಯಾದಂಥ ವಿಚಾರ ಆಮೇಲೆ ಯಾವಾಗಲೂ ಹೇಳ್ತಾ ಇರ್ತೀನಿ ಅವರು ಒಪ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟ ಒಪ್ಕೊಂಡ್ಮೇಲೆ ಸಿನಿಮಾ ಹೇಗೆ ಮುಗಿಯುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ ಸಾಸುವೆ ಕಾಳಿನಷ್ಟು ತೊಂದರೆಯನ್ನು ನಿರ್ಮಾಪಕರಿಗಾಗಲಿ ನಿರ್ದೇಶಕರಿಗಾಗಲಿ ಅವ್ರಿಗೆ ಕೊಡೋದೇ ಇಲ್ಲ ಅಷ್ಟು ಡೆಡಿಕೇಶನ್ ಒನ್ಸ್ ಕ್ಯಾರವನ್ನಿಂದ ಸೆಟ್ಗೆ ಬಂದ ಮೇಲೆ ಶಾರ್ಟ್ ರೆಡಿ ಕರ್ಕೊಂಬ ಹೋಗಪ್ಪ ಅಂತ ಅಷ್ಟೇನು ಡೈರೆಕ್ಟಿಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಲ್ಲೇ ಇರ್ತಾರೆ ಬಂದು ನಿಂತ್ಕೋತಾರೆ ಆ ಶಾಟ್ನ ಎಷ್ಟು ಚೆನ್ನಾಗಿ ಕೊಡ್ತಾರೆ ಅಂದರೆ ನಾವು ಏನು ನಿರೀಕ್ಷೆ ಮಾಡ್ತೀವಿ ಅದಕ್ಕಿಂತ ಅದ್ಭುತವಾಗಿ ಈ ಸಿನಿಮಾ ನೀವು ನೋಡಿ ತುಂಬ ಖುಷಿ ಪಡ್ತಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಒಳ್ಳೇದಾಗ್ಲಿ ಆಗಲಿ ನಿಮ್ಮೆಲ್ಲ ಪ್ರಯತ್ನಗಳು ಯಶಸ್ವಿ ಆಗಲಿ ನಿಮ್ಮಿಂದ ಬಹಳ ಮಾತುಗಳನ್ನ ನಿರೀಕ್ಷೆ ಮಾಡ್ತಿದ್ದಾರೆ ಎಲ್ಲರೂ ಕೂಡ ಮಾತಾಡಿ ಎಲ್ರಿಗೂ ನಮಸ್ಕಾರ ಮೊದಲೇ ಶುರು ಮಾಡಬೇಕಾದ್ರೆ ಇಸ್ತಾ ಇಂ ಶುರು ಮಾಡಬೇಕು ಸೈನ್ಸ್ ಅಷ್ಟೇ ಮುಂದುವರಿಲಿ ಟೆಕ್ನಾಲಜಿ ಅಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಂಬಂಧಗಳು ಅನ್ನೋದು ಹಂಗೇ ಇದೆ ಅದರಲ್ಲಿನೂ ಮಾರ್ಪಾಡಾಗಿಲ್ಲ ಆ ಸಂಬಂಧಗಳ ಮೇಲೆ ಸಿನಿಮಾ ಮಾಡಿ ಸಹಿ ಅನ್ಸ್ಕೊಂಡು ಇವತ್ತಿಗೂ ಅವರು ಒಂದು ಹದಿನೆಂಟು ವರ್ಷದ ಹುಡುಗನ ಥರ ನಿಂತ್ಕೋತಾರೆ ಒಂದು ಸೆಟ್ಟಲ್ಲಿ ಅಷ್ಟೇ ಎನರ್ಜಿಲಿ ಕೆಲಸ ಮಾಡ್ತಾರೆ ಒಬ್ಬರನ್ನ ಹರ್ಟ್ ಮಾಡಿ ನಾನು ನೋಡಿದ ಇದುವರೆಗೂ ಹಂಗಾಗಿ ನಾನು ಯಾವಾಗಲೂ ಹೇಳ್ತೀನಿ ಅಣ್ಣ ಸಂಬಂಧಗಳ ಮೇಲೆ ಒಂದು ಸಿನಿಮಾ ಮಾಡಿ ನಾನು ನಾನೇ ಬರ್ತೀನಿ ದಯವಿಟ್ಟು ಒಂದು ಸ್ಕ್ರಿಪ್ಟ್ ಮಾಡಿ ಪ್ರೆಸ್ ಪ್ರೆಸ್ ಮುಂದೆನೇ ಹೇಳ್ತಾ ಇದ್ದೀನಿ ಯಾಕೆಂದರೆ ನಮ್ಮದು ಇವತ್ತೇನೇ ಟೆಕ್ನಾಲಜಿ ಮುಂದುವರೆದಿದ್ರು ಅದೇ ಸಂಬಂಧ ಇದೆ ಅದೇ ಅದರದ್ದು ಅದರದ್ದೇ ಆದ ಬೆಲೆ ನಷ್ಟ ಕಷ್ಟ ಅದನ್ನು ತೆಗಿಯೋದಕ್ಕೆ ನೀವು ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ ದಯಮಾಡಿ ಒಂದು ಸಿನಿಮಾ ಮಾಡಿ ಅದನ್ನು ನಾನು ನಿಮ್ಗೆ ಯಾವಾಗ ಹೇಳ್ತೀರಾ ಒಂದು ಓಡ್ ಬರ್ತೀನಿ ಆಯ್ತಪ್ಪ ಶ್ರೇಯಸ್ ಬಿಡ್ಬೇಕಲ್ಲ ಕಿಲಾಣಿ ಸೊ ಹಂಗಾಗಿ ನಾನು ಯಾವಾಗಲೂ ಎಸ್ ನಾರಾಯಣ್ ಸರ್ ಮೇಲೆ ಮತ್ತೆ ನಾನೆಲ್ಲ ಶೂಟಿಂಗ್ ಮಾಡಬೇಕಾದ್ರೆ ಅವ್ರ ಬಗ್ಗೆ ಹೇಳ್ತಾ ಇರ್ತೀನಿ ನಾನು ನಿರ್ದೇಶನ ಮಾಡಬೇಕಾದ್ರೆ ಪಾ ಏನು ಮನುಷ್ಯರಪ್ಪ ಬೆಳಗ್ಗೆ ಏಳು ಗಂಟೆಗೆ ಶಾರ್ಟ್ ತೆಗೆದು ಕೆಲಸ ಮಾಡ್ತಾ ಇರ್ತಾರೆ ಅಂತ ನಾನು ಏಳು ಫಸ್ಟ್ ಶಾರ್ಟ್ ತೆಗೆದು ಕೆಲಸ ಮಾಡ್ತಾ ಇದ್ದೀನಿ ಅವಾಗ ಹೇಳ್ತೀನಿ ಅವರೆಲ್ಲ ನಮ್ಮ ಹುಡುಗರು ಕೇಳ್ತಾರೆ ನಿಮ್ಗೆ ಏನು ಇದು ಬಂದು ಶೂಟಿಂಗ್ ಮಾಡ್ತಾರೆ ನಾನು ಎಷ್ಟು ಸಾವಿರ ಹತ್ರ ಕಲಿತೆ ಅದು ಗೊತ್ತಿಲ್ಲ ಮಾ ಬೆಳಕಿನ ಜಾವ ಬಂತ ತಿಳಿದಾಗ ಅದೇನೋ ಒಂದು ಮೂಡ್ ಕ್ರಿಯೇಟ್ ಆಗುತ್ತೆ ಅದು ನಮ್ಮನ್ನು ಬಿಟ್ಕೊಡೋದೇ ಇಲ್ಲ ಅಂದರೆ ಆ ಬಿಸಿಲಿನ ಬೆಳಗತ್ತೋ ನಮ್ಮದು ಬೆಳಗ್ತಾ ಹೋಗುತ್ತೆ ಸೊ ಹಂಗಾಗಿ ನಾನು ನಿಮ್ಮಿಂದ ಕಲ್ತಿರೋ ದೊಡ್ಡ ಪಾಠ ಅದು ನಾನು ಎಲ್ಲೇ ನಿರ್ದೇಶನ ಮಾಡಿದ್ರು ಅದಕ್ಕೆ ಬಿಡೋದಿಲ್ಲ ಸಿನಿಮಾ ಬಗ್ಗೆ ಅಣ್ಣ ಹೇಳ್ದಂಗೆ ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ ಯಾಕಂದರೆ ಎಸ್ ನಾರಾಯಣ್ ಸರ್ ಯಾವಾಗಲೂ ಯಾವ ಕೆಟ್ಟ ಸಿನಿಮಾಗಳು ತೆಗ್ದಿಲ್ಲ ಎಲ್ಲ ಒಂದು ಸಂದೇಶ ಇರುವಂಥ ಸಿನ್ಮಾಗಳೇ ತೆಗಿತಾರೆ ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಇಷ್ಟ ಆಗಿದ್ದೇ ಇದೆ ವಿಷಯಕ್ಕೆ ಏನು ಅವರು ಒಂದು ಸಂದೇಶ ಇದೆ ಇವತ್ತಿನ ಜವಾಬ್ದಾರಿ ಇದೆ ಪೋಷಕರ ಬಗ್ಗೆ ಒಂದು ಗಮನ ಪೋಷಕರಿಗೆ ಮಕ್ಕಳ ಮೇಲೆ ಒಂದು ಗಮನ ಇರಲಿ ಅನ್ನೋರು ಅವರು ಸಹ ಖಂಡಿತವಾಗಲೂ ಬಂದು ಸಿನಿಮಾ ನೋಡಿ ಎಲ್ಲರೂ ನೋಡಿ ಆಮೇಲೆ ಈಗ ನಮ್ಮ ಶ್ರೇಯಸ್ ನನಗೆ ಈ ಪಾತ್ರ ಮಾಡಬೇಕು ಅಂದಾಗ ಎಸ್ ನಾರಾಯಣ್ ಸರ್ ಅಂದ ತಕ್ಷಣ ಇನ್ನು ನಮಗೇನು ತೊಂದರೆ ಇಲ್ಲ ಅಲ್ಲಿವರೆಗೂ ಮಂಜೂವ್ರು ಇದ್ರು ಅವರು ಇವರು ನಮ್ಮ ರಮೇಶ್ ಅವರು ಅಷ್ಟೇ ಕೈ ಕಟ್ಕೊಂಡು ಹಾಕ್ಕೊಂಡು ಗೊತ್ತೇ ಆಗಲ್ಲ ನಾನು ಒಂದೇ ಕೇಳ್ಕೊಳ್ಳೋದು ಮಂಜಣ್ಣವರೇ ದಯಮಾಡಿ ಪ್ರಮೋಷನ್ನ ತುಂಬ ದೊಡ್ಡ ಮಟ್ಟಕ್ಕೆ ಮಾಡಿ ನಿಮ್ಮ ಆಸೆ ಕನಸು ಎಲ್ಲ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಪ್ರಮೋಷನ್ ಹೊಂದೇ ಇವತ್ತು ನೀವು ಪ್ರಮೋಷನ್ ಮಾಡದೆ ಹೋದರೆ ಯಾರೂ ಸಿನಿಮಾಗೆ ಬರಲ್ಲ ಈ ಥರದ್ದು ಪ್ರೆಸ್ ಮೀಟ್ಗಳು ಮಾಡ್ತಾ ಮಾಡ್ತಾ ಇನ್ನೊಂದಷ್ಟು ಇಂಟ್ರೆಸ್ಟ್ ತರಿಸ್ತಾ ಇವಾಗ ಭೀಮಾ ರಿಲೀಸ್ ಮಾಡ್ಬೇಕಾದ್ರೆ ನನಗೆ ಗೊತ್ತೋ ಅದ್ರದ್ದು ಕಷ್ಟ ಹಿಂಗೆ ನಾನು ಪ್ರಮೋಟ್ ಮಾಡಿದೆ ಅಂತ ಒಂದಿದೆ ಒಂದು ಬಿಸ್ನೆಸ್ ಇದೆ ಗಾಂಧಿನಗರದವರು ಅಂದರೆ ಸಿ ನಾವು ನೀವೆಲ್ಲ ಒಂದೇ ಫ್ಯಾಮಿಲಿ ನಾನು ನಿಮ್ಮನ್ನು ಒಂದು ಅಣ್ಣನ ಸ್ಥಾನ ಕೊಟ್ಟಿದ್ದೀನಿ ಹಂಗೇ ಗೌರವಿಸ್ತೀನಿ ನನಗೊಂದು ರೈಟ್ಸ್ ಇದೆ ನಿಮ್ಮ ಹತ್ರ ಕಿತ್ತಾಡೋದಕ್ಕೆ ಪ್ರಮೋಷನ್ ಮಾಡಿ ಚೆನ್ನಾಗಿ ನೀವೆಷ್ಟು ಪ್ರಮೋಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರ್ತಾರೆ ಯಾಕೆಂದ್ರೆ ಒಳ್ಳೆ ಸಿನಿಮಾಗಳು ಬಂದಿಲ್ಲ ನಾನು ಇವತ್ತು ಹೇಳೋದು ಒಂದು ಸೂಪರ್ ಹಿಟ್ ಆಗುವಂಥ ಒಂದು ಫ್ಯಾಮಿಲಿ ಸಿನಿಮಾ ಕಳ್ಕೊಳ್ಳೋದು ನಿಮ್ಮ ಕೈಲಿದೆ ಉಳಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಅದು ಪ್ರಮೋಷನ್ ಇಂದ ಮಾತ್ರ ಸಾಧ್ಯ ಇವತ್ತು ಹೇಳಿದೆ ಅಂತ ಈಗ ನೀವು ಟೆಂಟ್ ಆಗಿ ಇಲ್ಲ ಅದ್ ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ಅಲ್ಲ ದಯವಿಟ್ಟು ಮಾಡಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೇನು ಮಾಡ್ಬಿಟ್ರಿ ಇಬ್ಬರು ರಾಕ್ಷಸರಿಗೆ ಕಡಿಮೆ ಊಟ ಹೋಗ್ಬಿಟ್ರಿ ನಮ್ಮ ಆಸೆ ನಿಮ್ಮ ಆಗಲಿ ಅಂತ ಅವನು ತುಂಬಾ ದೊಡ್ಡ ಸ್ಟಾರ್ ಆಗಲಿ ಅನ್ನೋ ಆಸೆ ಇದೆ ತುಂಬಾ ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಮಾಡಿ ತುಂಬಾ ಒಳ್ಳೆ ಸಿನಿಮಾ ಆಗತ್ತೆ ಇದು ಒಳ್ಳೆ ವಿಷಯ ಇದೆ ನೀವು ಹಳೆಯ ಗಾಂಧಿನಗರ ಲೆಕ್ಕಾಚಾರ ಮಾಡಿಕೊಂಡು ಆರು ಮೂರು ಎರಡು ಕನ್ನೆರಡು ಅದೇನು ಇಷ್ಟು ಇಷ್ಟ ಆಗ್ಬಿಟ್ರೆ ಸಾಕು ಸಾಕೋದ್ರೆ ವರ್ಕ್ ಆಗಲ್ಲ ಆಯ್ತು ಇಲ್ಲ ಆನೆಸ್ಟ್ಲಿ ಇವತ್ತು ನೀವೆಷ್ಟು ಪ್ರಮೋಟ್ ಮಾಡ್ತೀರಾ ನೋಡ್ತಾರೆ ಸರ್ ನೀವು ಇದು ಅದಕ್ಕೂ ಸ್ಪೆಂಡ್ ಮಾಡಿ ದಯವಿಟ್ಟು ತುಂಬಾ ಒಳ್ಳೊಳ್ಳೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸ್ ಇದ್ದಾರೆ ನಮ್ಮ ಮಾಧ್ಯಮದವ್ರಿ ಯಾವತ್ತು ಬಿಟ್ಕೊಳ್ಳಲ್ಲ ನೀವು ಅಂದ್ರೆ ಕನ್ನಡ ಸಿನಿಮಾಗಳನ್ನ ಬಿಟ್ಟುಕೊಡಲ್ಲ ಇವತ್ತು ನೋಡಿ ಇವತ್ತು ಮಲಯಾಳಂ ಸಿನಿಮಾಗಳು ಎಲ್ಲ ಸೂಪರ್ ಹಿಟ್ ಸಿನಿಮಾಗಳು ಬೆಂಗಳೂರಲ್ಲಿ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲ ಸೂಪರ್ ಹಿಟ್ ಆಗಿದೆ ಅಂದರೆ ನಾವು ಬೆಂಗಳೂರಲ್ಲಿ ಇದ್ದು ನಾವೇ ಏನು ಮಾಡ್ತಿಲ್ಲ ಬಿಕಾಸ್ ಪ್ರಮೋಷನ್ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ ಅವ್ರಿಗೆ ಬೆಂಗಳೂರು ತುಂಬ ಒಳ್ಳೆ ವಾಸ್ತವ ಆಗ್ಬಿಟ್ಟಿದೆ ಇವತ್ತು ನನಗೆ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂದರೆ ಒಂದು ಒಳ್ಳೆ ಕತೆಗೆ ನಾನೊಂದು ಒಳ್ಳೆ ಪಾತ್ರ ಮಾಡಿದೀನಿ ಅಂತ ಬಟ್ ನಮ್ಮಿಬ್ಬರಿಗೂ ಅದಿಲ್ಲ ಅಣ್ಣ ಇನ್ನೇನು ಬೇರೆ ಏನೋ ಇನ್ನೊಂದೇನೋ ಇನ್ನೊಂದೇನೋ ಹುಟ್ಟಾಕಿ ಆಕ್ಟ್ ಮಾಡಬೇಕು ಅಂತ ಹಾಗೆ ಇನ್ನು ಬೃಂದ ಅದ್ಭುತವಾದ ಕಲಾವಿದ ಅಣ್ಣ ಹೇಳಿದಂಗೆ ಎಲ್ಲೂ ತಾನು ಒನ್ ಮೋರ್ ಮಾಡಿ ನಾನು ನೋಡಲಿಲ್ಲ ಮತ್ತೆ ತುಂಬ ಡೀಸೆಂಟ್ ಆಗಿ ಸೆಟ್ಟಲ್ಲಿ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಗಮನ ಇಟ್ಟು ಮುಂದುವರೆದ ಒಂದು ಒಳ್ಳೆ ದೊಡ್ಡ ನಟಿ ಆಗ್ತಿವಿ ನಿಮಗೆ ಒಳ್ಳೆದಾಗಲಿ ನಿಮಗೆ ಗಾಡ್ ಬ್ಲೆಸ್ ಯು ಇನ್ನೇನು ಶ್ರೇಷ್ ಅವರ ಬಗ್ಗೆ ಅಂತು ಮಾತಾಡೋಂಗಿಲ್ಲ ಎಷ್ಟು ಬೈತೀರ ಅಲ್ಲ ಮನೆಗೆ ಹೋದ್ಮೇಲೆ ಹೇಳಾಗಿ ಏನಕ್ಕೆ ಬೈತೀರ ಅಂತ ಏ ಬೈಯಲ್ಲ ಅಂತಾದ್ರೂ ಹೇಳಪ್ಪ ರಾಂಗ್ ಬಗ್ಗೆ ಏನ್ ಖುಷಿ ಅವರು ನಾವು ಎಕ್ಸ್ಪೀರಿಯನ್ಸ್ ಆಗಿ ಇವತ್ತಿಗೂ ಅದೇ ತರ ಕೆಲಸ ಮಾಡ್ತಾ ಇದ್ದಾರೆ ಆಮೇಲೆ ಇವ್ರಿಬ್ಬರು ಕಾಂಬಿನೇಷನ್ ಅಂದ್ರೆ ಬೇರೆ ತರಹದ್ದೇ ಒಂದು ಅನುಭವ ಅಂತ ಕೊಡ್ತಾರೆ ಸ್ಕ್ರೀನ್ ಮೇಲೆ ಸೊ ಹಂಗಾಗಿ ಇಡೀ ತಂಡಕ್ಕೆ ಇಸ್ನಾನಿಕ್ ಸರ್ಗೆ ದಯಮಾಡಿ ಒಂದು ಒಳ್ಳೆ ದೊಡ್ಡ ಸ್ಕ್ರಿಪ್ಟ್ ಮಾಡಿ ಕಾಯ್ತಾ ಇದ್ದೀನಿ ನಾನು ಮಂಜು